Hi hello welcome back to my YouTube channel. ನಾನು ನಿಮ್ಮ ಪ್ರೀತಿಯ manjunath varsha. ನಾನಿವತ್ತು ಸ್ವಲ್ಪ ಅಮ್ಮ ಮನೆಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಪೂಜೆ ಎಲ್ಲ ಮುಗಿಸಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಹೋಗಬೇಕಿತ್ತು. ಅದಕ್ಕೋಸ್ಕರ ಅಂತ ಬೇಗ ಬೇಗ ರೆಡಿಯಾಗಿ ಅಮ್ಮ ಮನೆಗೆ ಹೋದಾಗ ಒಂದು ಆಲ್ಬಮ್, ನಮ್ಮದು ಮದುವೆದು ಆಲ್ಬಮ್ ಇತ್ತು. ಅದರಲ್ಲಿ ಒಂದೆರಡು ಫೋಟೋಸ್ ಇತ್ತು, ಅದನ್ನು ನಿಮಗೂ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋದಲ್ಲಿ ಒಂದೆರಡು ಫೋಟೋನ ಹಾಕಿದ್ದೀನಿ, ಚೆನ್ನ ಚೆನ್ನಾಗಿರೋದು. ಆಮೇಲೆ ಸ್ವಲ್ಪ ಬೇಗ ಬೇಗ ರೆಡಿ ಆಗಬೇಕಲ್ಲ, ಬಸ್ಸಿಗೆ ಹೋಗಬೇಕು ಅಂದರೆ ಹತ್ತು ನಿಮಿಷ ಬೇಗನೆ ಇರಬೇಕು. ಏಕೆಂದರೆ ಬಸ್ ಹೋಗ್ಬಿಟ್ರೆ ಆಮೇಲೆ ತಿರ್ಗಾ ಮತ್ತೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನೆಲಮಂಗ್ಲಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ ಹತ್ತಿ ಅಲ್ಲಿಂದ ಮತ್ತೆ ತಾವರೆಕೆರೆಗೆ ಬಂದು ತಾವರೆಕೆರೆಯಿಂದ ಇನ್ನೊಂದು ಬಸ್ ಹತ್ತಬೇಕಾಗುತ್ತೆ. ಅದಕ್ಕೋಸ್ಕರ ಅಂತ ಡೈರೆಕ್ಟ್ ಬಸ್ ಆದರೆ ಒಂದೇ ಸರ್ತಿ ಹೋಗ್ಬೋದು. ಇಬ್ಬರನ್ನೂ ಕರ್ಕೊಂಡು ಹೋಗೋದ್ರಿಂದ ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ನೋಡಿ, ಈ ಥರ ಎಲ್ಲ ಈಚೆ ಎಲ್ಲ ನೀರೆಲ್ಲ ಹಾಕಿ ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ನೋಡಿ, ನೀರೆಲ್ಲ ಹಾಕಿದೆ. ನೀರೆಲ್ಲ ಹಾಕಾದ್ಮೇಲೆ ಬಿಸಿಲಿರೋದ್ರಿಂದ ಬೇಗ ಬೇಗ ಹೀರ್ಕೊಂತು. ನಾವು ಮಳೆ ಇಲ್ಲ ಅಂದರೆ ಮತ್ತು ಹಬ್ಬ ಹುಣ್ಣಿಮೆಲಿ ಮಾತ್ರ ಆ ಥರ ಅಲ್ಲಿ ಮಣ್ಣಿದೆಯಲ್ಲ ಅಲ್ಲೆಲ್ಲ ರಂಗೋಲಿ ಅಂದರೆ ಸಗಣಿ ಎಲ್ಲ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತೀವಿ. ಇನ್ನು ಮಿಕ್ಕಿರೋ ಟೈಮಲ್ಲೆಲ್ಲ ಇಲ್ಲೇ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ರಂಗೋಲಿನೇ ಹಾಕ್ತೀನಿ. ನೋಡಿ, ಈ ಥರ ನೋಡಿ ಇವಾಗ ಹಾಕ್ತಾಯಿದ್ದೀನಿ ರಂಗೋಲಿನ. ತುಂಬ ಸಿಂಪಲ್ಲಾಗಿದೆ. ಲೈನ್ ಎರಡು ಲೈನ್ ಹಾಕ್ಬಿಟ್ಟು ಆ ಕಡೆ ಎರಡು ಲೈನ್ ಹಾಕ್ಬಿಟ್ಟು ಅದನ್ನು ಜಾಯಿನ್ ಮಾಡೋದಷ್ಟೇ. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿರುತ್ತೆ ರಂಗೋಲಿ. ರಂಗೋಲಿ ಕಲಿಯೋರು ಈ ಥರ ಚಿಕ್ಕ ಚಿಕ್ಕ ರಂಗೋಲಿನ ಕಲಿತಾ ಹೋದರೆ ಆಮೇಲೆ ದೊಡ್ಡ ದೊಡ್ಡ ರಂಗೋಲಿನ ಬಿಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮತ್ತು ಬಾರ್ಡರ್ಗೆ ಸ್ವಲ್ಪ ಈಸಿ ಅಂತ ತುಂಬ ತುಂಬ ಅಂದರೆ ಸಿಂಗಲ್ ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಈ ಥರ ಡಿಸೈನ್ ಮಾಡೋಣ ಅಂತ ಡಿಸೈನ್ ಮಾಡ್ತಾಯಿದ್ದೆ. ಆ ಟೈಮ್ ಆಗಿದ್ದರೂ ಕೂಡ ಆ ಬಾರ್ಡರ್ನ ಹಂಗೆ ಬಿಡೋಕ್ಕೆ ಮನಸ್ಸಾಗಲಿಲ್ಲ, ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಡಿಸೈನ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ಲೈನ್ ಹಾಕ್ಬಿಟ್ಟು ಆಮೇಲೆ ಈ ಥರ ಕರ್ವ್ ಮಾಡಿಬಿಟ್ಟು ಆಮೇಲೆ ಎರಡು ಲೈನ್ ಹಾಕಿದ್ರೆ ಈ ಒಂದು ರಂಗೋಲಿ ಅನ್ನೋದು ಫಿನಿಶ್ ಆಯಿತು. ಆಮೇಲೆ ಪೂಜೆ ಮಾಡೋಣ ಅಂತ ಇವತ್ತು ಒಂದೇ ದೀಪನೇ ಹಚ್ಚೋಣ ಅಂತ ನಮ್ಮ ಅತ್ತೆ ಹೂವು ಕುಯ್ಯೋಕೆ ಹೋಗಿದ್ರು. ಹೂವು ತಂದಿದ್ದಿದ್ರೆ ಬೇಗ ನಾವು ಬರೋಷ್ಟಕ್ಕೆ ಹೂವು ತಂದಿದ್ದಿದ್ರೆ ತಿರ್ಗಾ ಅದನ್ನೆಲ್ಲ ಕಟ್ಟಿ ಬೇಕಿದ್ದರೆ ಅದನ್ನು ಮುಡಿಸ್ಬೋದಾಗಿತ್ತು. ಹೂವು ಥರ ನಾವು ಬರೋಷ್ಟಕ್ಕೆ ಹೂವು ತಂದಿರಲಿಲ್ಲ. ನೆನ್ನೆನೇ ಕನಕಾಂಬ್ರ ಕಟ್ಟಿದ್ನಲ್ಲ, ಅದೇ ಸ್ವಲ್ಪ ಇತ್ತಲ್ಲ, ಅದನ್ನೇ ಒಂದೊಂದೆರಡು ಮುಡಿಸಿ ಆಮೇಲೆ ಪೂಜೆ ಎಲ್ಲ ಮಾಡಿ ಹೋಗೋಣ ಅಂತ ಮಾಡ್ತಾಯಿದ್ದೀನಿ ಪೂಜೆನ. ಇದೊಂದನ್ನೇ ಹಚ್ಬಿಟ್ಟು ಹಚ್ಚೋಣ ಅಂತ ಹಚ್ತಾಯಿದ್ದೀನಿ. ಆಗಲೇ ಎರಡೂವರೆ ಆಗೋಗಿತ್ತು. ನೋಡಿ, ಇಷ್ಟು ಪೂಜೆ ಎಲ್ಲ ಮುಗಿ ಬೇಗ ಬೇಗ ಮುಗಿಸೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ನನ್ನ ಮಕ್ಕಳಿಬ್ಬರು ಇನ್ನೂ ಮಲಗಿದ್ರು. ಅವ್ರನ್ನ ಬೇರೆ ಎಬ್ಬಿಸಿ ಊಟ ಅಂದರೆ ಮಧ್ಯಾಹ್ನದ ಊಟ ಮುಗಿಸಿ ಆಮೇಲೆ ಹೋಗಬೇಕು. ಏಕೆಂದರೆ ಮೂರು ಗಂಟೆ ಬಸ್ ಇರೋದ್ರಿಂದ ಅವರು ಹೊಟ್ಟೆ ಹಸ್ಕೊಂಬಿಡ್ತಾರೆ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಐದು ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಎಬ್ಬಿಸೋಣ ಅಂದ್ಬಿಟ್ಟು ಪೂಜೆ ಮಾಡಿ ಎಬ್ಬಿಸೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡಾದಮೇಲೆ ನಾ ಊಟ ಮಾಡಿಸ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಬೇಗ ಅಂದರೆ ಬ್ಯಾಗೆಲ್ಲ ನೆನ್ನೆನೇ ಪ್ಯಾಕ್ ಮಾಡಿ ಇಕ್ಕಿದ್ವಿ. ಅಂದರೆ ಅಷ್ಟೇನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಮಾತ್ರನೇ, ಅಂದರೆ ಒಂದೆರಡು ಬಟ್ಟೆ ಮಾತ್ರನೇ ತೊಗೊಂಡು ಹೋಗ್ತೀವಿ. ಯಾಕೆಂದರೆ ಎರಡೇ ದಿವಸ ಇರೋದು, ಅದರಿಂದ ಬೇಗ ರಿಟರ್ನ್ ಬಂದುಬಿಡ್ತೀವಲ್ಲ ಸಾಯಂಕಾಲ, ಅದಕ್ಕೋಸ್ಕರ ಅದರಲ್ಲೇ ಬರ್ಬೇಕಾದ್ರೆ ಗಾಡೀಲೇ ಬರೋದ್ರಿಂದ ನಾನೇನು ಅಷ್ಟಾಗಿ ಬಟ್ಟೆಗಳೇನು ತೊಗೊಂಡೋಗಿರಲಿಲ್ಲ, ಸ್ವಲ್ಪ ಮಾತ್ರನೇ ತೊಗೊಂಡೋಗಿದ್ದೆ. ಇಬ್ಬರನ್ನೂ ಕರ್ಕೊಂಡು ಹೋಗಬೇಕಲ್ಲ, ಅದಕ್ಕೋಸ್ಕರ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನೋಡಿ ಈ ಥರ ಬಸ್ಸಲ್ಲಿ ಹೋಗ್ತಾಯಿದ್ದೆ. ಬಸ್ ಸಿಕ್ತು. ಆಮೇಲೆ ನಾನು ಕುಪ್ಪೆ ಮಠಕ್ಕೆ ಹೋಗಿದ್ದೆ, ಕಂಬದ ಕಲ್ಗೆ ಹೋಗಿರಲಿಲ್ಲ. ಕುಪ್ಪೆ ಮಠಕ್ಕೆ ಹೋಗಿ ಬೇಗ ಬಂತು ಬಸ್ಸು, ಮೂರು ಕಾಲಿಗೆಲ್ಲ ಬಂತು. ಮೂರು ಕಾಲಿಗೆ ಬಂತಲ್ಲ ಅಂದ್ಬಿಟ್ಟು ಹತ್ಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಆಮೇಲೆ ಅಲ್ಲಿ ನಮ್ಮಪ್ಪ ಬಂದು ಕಾಯ್ತಾಯಿದ್ರು ನನ್ನನ್ನು ಡ್ರಾಪ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಬರ್ತಿದ್ದಂಗೆ ಹುಡುಗರೆಲ್ಲ ಆಟ ಆಡ್ತಾಯಿದ್ರು, ನಮ್ಮ ಹುಡುಗರು ನೋಡ್ತಿದ್ರು, ಅಮ್ಮ ನೀನು ಆಡಮ್ಮ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನು ಆಡೋಣ, ನನಗೂ ಇಷ್ಟ ಶಟಲ್ ಕಾಕ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಆಡೋಣ ಅಂದ್ಬಿಟ್ಟು ನಾನು ಆಡ್ತಾಯಿದ್ದೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾಯಿದ್ರು ಆಡೋದನ್ನ. ನನಗೆ ಶಟಲ್ ಕಾಕು ಬಿಡ್ದಲ್ದೇ ಒಂದು ಫಿಫ್ಟೀನ್ ಟೈಮ್ಸ್ ಬಿಡ್ದಲ್ದೇನಾದರೂ ಆಡ್ತೀನಿ, ಅದಕ್ಕೋಸ್ಕರ ಆಡೋಣ ಅಂದ್ಬಿಟ್ಟು ಆಡ್ತಾಯಿದ್ದೆ. ಪಾಪ ಚಿಕ್ಕ ಹುಡುಗಿ ಆಡ್ತಾಯಿತ್ತು. ನನ್ನ ತಮ್ಮ ಇದ್ದಿದ್ರೆ ನನ್ನ ತಮ್ಮ ಆಡ್ತಿದ್ದ, ಇಲ್ಲಿ ನನ್ನ ತಮ್ಮ ಇರಲಿಲ್ಲ, ಅದಕ್ಕೋಸ್ಕರ ಆ ಹುಡುಗಿ ಜೊತೆನೇ ಆಡೋಣ ಅಂದ್ಬಿಟ್ಟು ಆಟ ಆಡ್ತಿದ್ದೆ. ನೋಡಿ ಈ ಥರ ಶಟಲ್ ಕಾಕು ನಂಗೆ ತುಂಬ ಇಷ್ಟ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನೀವು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಸನ್ನ ಹಾಕ್ತಾಯಿರ್ತೀನಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ.